ಭಾರತವು ಜಾಗತಿಕ ಕೃಷಿ ಶಕ್ತಿ ಕೇಂದ್ರವಾಗಿ ಬಹಳ ಎತ್ತರಕ್ಕೆ ಬೆಳೆದಿದೆ. ಭಾರತವು ಮಸಾಲೆಗಳು, ಹಾಲು ಮತ್ತು ದ್ವಿದಳ ಧಾನ್ಯಗಳ ವಿಶ್ವದ ಅಗ್ರ ಉತ್ಪಾದಕ ಅಂತ ಗುರುತಿಸಲ್ಪಟ್ಟಿದೆ ಹಾಗೂ ಎಮ್ಮೆಗಳ ಅತಿದೊಡ್ಡ ಸಂಖ್ಯೆಯನ್ನ ಹೊಂದಿದೆ. ಆದರೆ ನಮ್ಮ ರಾಷ್ಟ್ರ ಅಭಿವೃದ್ಧಿಯಾದಂತೆ ಪೌಷ್ಟಿಕ ಆಹಾರದ ಅಗತ್ಯ ಕೂಡ ಹೆಚ್ಚಾಗ್ತಿದೆ. 2050ರ ಹೊತ್ತಿಗೆ ವಿಶ್ವದ ಜನಸಂಖ್ಯೆಯು 9 ಬಿಲಿಯನ್ ಆಗಲಿದೆ. ಈ ಅಗತ್ಯವನ್ನ ಪೂರೈಸಲು ಅಂತಾರಾಷ್ಟ್ರೀಯ ಗಡಿಗಳಲ್ಲಿ ಅಗತ್ಯ ಪೌಷ್ಟಿಕ ಆಹಾರ ಮತ್ತು ಪೋಷಕಾಂಶಗಳ ನಿರಂತರ ಹರಿವು ಇರಲೇಬೇಕು. ರಾಸಾಯನಿಕ ರಸಗೊಬ್ಬರಗಳು ಸಮಕಾಲೀನ ಕೃಷಿ ಉತ್ಪಾದನೆಗೆ ಬಹುಮುಖ್ಯವಾಗಿದ್ದು, ಬೆಳೆ ಇಳುವರಿಯನ್ನ ಹೆಚ್ಚಿಸಲು ಮತ್ತು ಜಾಗತಿಕ ಆಹಾರ ಉತ್ಪಾದನೆಯನ್ನ ಉತ್ತೇಜಿಸಲು ಅತ್ಯಗತ್ಯವಾಗಿದೆ. ಸಾರಜನಕ, ರಂಜಕ ಮತ್ತು ಪೊಟ್ಯಾಷಿಯಂ ರಸಗೊಬ್ಬರಗಳು ಮಣ್ಣಿನ ಫಲವತ್ತತೆ ಮತ್ತು ಸಸ್ಯಗಳ ಬೆಳವಣಿಗೆಯನ್ನ ಸುಧಾರಿಸಲು ಅತ್ಯಗತ್ಯ. ಆದರೆ ರಾಸಾಯನಿಕ ಗೊಬ್ಬರಗಳು ತಮ್ಮದೇ ಆದ ಕೆಲವು ಅನಾನುಕೂಲಗಳನ್ನು ಹೊಂದಿವೆ. ಈ ರಾಸಾಯನಿಕ ಗೊಬ್ಬರಗಳು ಮಣ್ಣಿನ ಸೂಕ್ಷ್ಮಾಣು ಜೀವಿಗಳ ಮೇಲೆ ದುಷ್ಪರಿಣಾಮವನ್ನ ಬೀರುತ್ತವೆ, ಅಂತರ್ಜಲವನ್ನ ಸೇರುತ್ತೆ, ಸಸ್ಯಗಳಲ್ಲಿ ರೋಗಗಳನ್ನ ಉಂಟುಮಾಡುತ್ತವೆ, ಕ್ರಮೇಣವಾಗಿ ಮಣ್ಣನ್ನ ಹಾನಿಗೊಳಿಸುತ್ತವೆ ಮತ್ತು ಹಸಿರು ಮನೆ ಅನಿಲಗಳನ್ನ ವಾತಾವರಣಕ್ಕೆ ಬಿಡುಗಡೆ ಮಾಡುತ್ತವೆ. ಇದರಿಂದಾಗಿ ಪರಿಸರದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತಿದೆ. ಆದ್ದರಿಂದ ಜೈವಿಕ ಗೊಬ್ಬರಗಳು ಸುಸ್ಥಿರ ಕೃಷಿಗೆ ಪ್ರಕೃತಿಯ ಒಂದು ವರದಾನ. ಜೈವಿಕ ಗೊಬ್ಬರಗಳು ಪರಿಸರ ಸ್ನೇಹಿಯಾಗಿದ್ದು ಮಣ್ಣಿನ ಫಲವತ್ತತೆಯನ್ನ ಹೆಚ್ಚಿಸುತ್ತವೆ ಮತ್ತು ಬೆಳೆಗಳಿಗೆ ಅಗತ್ಯವಾದ ಪೋಷಕಾಂಶಗಳನ್ನು ಪೂರೈಸುತ್ತವೆ. ಈ ಜೈವಿಕ ಗೊಬ್ಬರದಲ್ಲಿ ಸೂಕ್ಷ್ಮ ಜೀವಿಗಳನ್ನ ಒಳಗೊಂಡಿರೋದ್ರಿಂದ ಪೋಷಕಾಂಶಗಳು ಸಸ್ಯಗಳಿಗೆ ಸುಲಭವಾಗಿ ಲಭ್ಯವಾಗುವಂತೆ ಮಾಡುತ್ತೆ. ಜೈವಿಕ ಗೊಬ್ಬರಗಳು ಸುಸ್ಥಿರ ಕೃಷಿಗೆ ಸಹಾಯ ಮಾಡುವುದಲ್ಲದೆ ಅವುಗಳ ವೆಚ್ಚವೂ ಕಡಿಮೆ ಹಾಗೂ ಸಸ್ಯಗಳಿಗೆ ಪೋಷಕಾಂಶಗಳನ್ನು ಒದಗಿಸುತ್ತೆ. ಅವು ವಿಭಿನ್ನ ಪ್ರಭೇದಗಳಲ್ಲಿ ಲಭ್ಯವಿದೆ ಹಾಗೂ ಪ್ರತಿಯೊಂದು ತನ್ನದೇ ಆದ ವಿಶಿಷ್ಟ ಗುಣಗಳನ್ನು ಹೊಂದಿದೆ. ಅವುಗಳೆಂದ್ರೆ ಸಾರಜನಕ ಸ್ವೀಕರಿಸುವ ಜೈವಿಕ ಗೊಬ್ಬರಗಳು, ರಂಜಕ ಕರಗಿಸುವ ಜೈವಿಕ ಗೊಬ್ಬರಗಳು, ಪೊಟ್ಯಾಷಿಯಂ ಕರಗಿಸುವ ಜೈವಿಕ ಗೊಬ್ಬರಗಳು ಇತ್ಯಾದಿ. ಈಗ ಆಧುನಿಕ ಕೃಷಿಯ ಸವಾಲುಗಳಿಗೆ ನಮ್ಮ ನವೀನ ಪರಿಹಾರವಾದ ಜೈವಿಕ ಸಿರಿಯನ್ನ ಪರಿಚಯಿಸುತ್ತಿದ್ದೇವೆ. ಪ್ರತಿದಿನ ಹೊಸ ಸುಗ್ಗಿಯ ನಾಂದಿ ಹಾಡುವ ಭಾರತದ ಕೃಷಿ ಭೂಮಿಯ ಹೃದಯ ಭಾಗದಲ್ಲಿ ನಾವು ಹೆಮ್ಮೆಯಿಂದ ಕೃಷಿಯಲ್ಲಿ ಗೇಮ್ ಚೇಂಜರ್ ಆದ ಜೈವಿಕ ಸಿರಿಯನ್ನ ಪರಿಚಯಿಸುತ್ತಿದ್ದೇವೆ. ಇದು ಕೇವಲ ಜೈವಿಕ ಗೊಬ್ಬರವಲ್ಲ, ಇದು ಸುಸ್ಥಿರ ಕೃಷಿಯ ಭರವಸೆ ಮತ್ತು ನಮ್ಮ ರೈತರ ಜೀವನಕ್ಕೆ ಜೀವನಾಡಿಯಾಗಿದೆ. Jaivika Siri ಸಾವಯವ, ಪರಿಸರ ಸ್ನೇಹಿ ತತ್ವಗಳನ್ನ ಆಧರಿಸಿದೆ. ಮೆಕ್ಕೆಜೋಳದ ದಿಂಡಿನ ಪುಡಿಯು ಸೂಕ್ಷ್ಮ ಜೀವಿಗಳಿಗೆ ವಾಹಕ ವಸ್ತುವನ್ನಾಗಿ ಹೊಂದಿವೆ.
ಹಾಗಾದ್ರೆ ನಾವು ಮೆಕ್ಕೆಜೋಳದ ದಿಂಡಿನ ಪುಡಿಯನ್ನ ವಾಹಕ ವಸ್ತುವಾಗಿ ಯಾಕೆ ಬಳಸುತ್ತೇವೆ? ಯಾಕಂದ್ರೆ ಜೋಳದ ದಿಂಡಿನ ಪುಡಿಯು ಅತ್ಯುತ್ತಮವಾದ ಗಾಳಿ ಮತ್ತು ನೀರನ್ನ ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯವನ್ನ ಹೊಂದಿದೆ. ಇದು ಪೋಷಕಾಂಶಗಳನ್ನ ಪರಿಣಾಮಕಾರಿಯಾಗಿ ತನ್ನೊಳಗೆ ಸಂಗ್ರಹಿಸುತ್ತೆ ಮತ್ತು ಬಿಡುಗಡೆ ಮಾಡುತ್ತೆ. ಇದಲ್ಲದೆ ಇದು ಜೈವಿಕ ವಿಘಟನೀಯ ಮತ್ತು ಪರಿಸರ ಸ್ನೇಹಿಯಾಗಿದೆ. ಮೆಕ್ಕೆಜೋಳದ ದಿಂಡು ಜೈವಿಕ ಗೊಬ್ಬರಗಳಲ್ಲಿ ಸೂಕ್ಷ್ಮ ಜೀವಿಗಳ ಜೀವಿತಾವಧಿಯನ್ನ ವಿಸ್ತರಿಸಿ ಹಾಗೂ ಸೂಕ್ಷ್ಮ ಜೀವಿಗಳನ್ನ ಸಂರಕ್ಷಿಸುತ್ತೆ. ಇದಲ್ಲದೆ ಜೋಳದ ದಿಂಡಿನ ಪುಡಿಯಿಂದ ತಯಾರಿಸಿರೋದ್ರಿಂದ ರೈತರಿಗೆ ಇದನ್ನ ಬಳಸೋದು ಅತಿ ಸುಲಭ. ಅವುಗಳ ಪ್ರಾಯೋಗಿಕತೆಯು ಜೈವಿಕ ಗೊಬ್ಬರದ ಏಕೀಕರಣವನ್ನ ಸುಗಮಗೊಳಿಸುತ್ತೆ. ಇದರ ಹೊಂದಿಕೊಳ್ಳುವಿಕೆಯು ಉತ್ತಮವಾದ ಬೆಳೆ ಉತ್ಪಾದನೆಗೆ ಮತ್ತು ಪರಿಸರ ಸುಸ್ಥಿರತೆಗೆ ದಾರಿಯಾಗುತ್ತೆ. ಮೆಕ್ಕೆಜೋಳದ ದಿಂಡುಗಳನ್ನ ಬಳಕೆಯ ಹೆಚ್ಚುವರಿ ಪ್ರಯೋಜನಗಳೊಂದಿಗೆ ಜೈವಿಕ ಸಿರಿಯ ಉತ್ಪಾದನೆಯು ಸರಳವಾದ ಪ್ರಕ್ರಿಯೆಯನ್ನ ಒಳಗೊಂಡಿರುತ್ತೆ. ಈ ಪ್ರಕ್ರಿಯೆಯಲ್ಲಿ ಪರಿಣಾಮಕಾರಿ ಸಾರಜನಕ ಸ್ವೀಕರಿಸುವ ರಂಜಕ ಮತ್ತು ಪೊಟ್ಯಾಷಿಯಂ ಕರಗಿಸುವ ಬ್ಯಾಕ್ಟೀರಿಯಾಗಳನ್ನ ಚಿಂತನಾಶೀಲವಾಗಿ ಆಯ್ಕೆ ಮಾಡಲಾಗುತ್ತೆ. ನಂತರ ಈ ಆಯ್ಕೆ ಮಾಡಿದ ಬ್ಯಾಕ್ಟೀರಿಯಾಗಳ ತಳಿಯನ್ನ ಮದರ್ ಕಲ್ಚರ್ ಅನ್ನ ತಯಾರಿಸಲು ಬಳಸಲಾಗುತ್ತೆ. ಈ ಮದರ್ ಕಲ್ಚರ್ಗಳು ಪ್ರತಿಯಾಗಿ ಸ್ಟಾರ್ಟರ್ ಕಲ್ಚರ್ಗಳನ್ನ ತಯಾರಿಸಲು ಅಡಿಪಾಯವಾಗಿ ಕಾರ್ಯನಿರ್ವಹಿಸುತ್ತವೆ. ಈ ಪ್ರಯೋಜನಕಾರಿ ಸೂಕ್ಷ್ಮ ಜೀವಿಗಳ ಸಂಖ್ಯೆಯು ಪ್ರಸರಣವನ್ನ ಉತ್ತೇಜಿಸುವುದಕ್ಕೆ ಈ ಎಚ್ಚರಿಕೆಯಿಂದ ಸಿದ್ಧಪಡಿಸಿದ ಸ್ಟಾರ್ಟರ್ ಕಲ್ಚರ್ಗಳನ್ನ ದೊಡ್ಡ 100 ಲೀಟರ್ ಹುದುಗುವಿಕೆ ಅಂದ್ರೆ ಫಾರ್ಮೆಂಟರ್ಗಳಲ್ಲಿ ಹಾಕಲಾಗುತ್ತೆ. ಈ ಸಾರಜನಕ ಸ್ವೀಕರಿಸುವ ರಂಜಕ ಮತ್ತು ಪೊಟ್ಯಾಷಿಯಂ ಕರಗಿಸುವ ಸೂಕ್ಷ್ಮಾಣು ಜೀವಿಗಳು ಅಭಿವೃದ್ಧಿ ಹೊಂದುತ್ತವೆ ಮತ್ತು ಗುಣಿಸುತ್ತವೆ. ಅವುಗಳನ್ನ 100% ಸಾವಯವ ವಾಹಕ ವಸ್ತುಗಳೊಂದಿಗೆ ನಿರ್ದಿಷ್ಟವಾಗಿ ಮೆಕ್ಕೆಜೋಳದ ದಿಂಡಿನ ಪುಡಿಯೊಂದಿಗೆ ಬೆರೆಸಲಾಗುತ್ತೆ. ಮೆಕ್ಕೆಜೋಳದ ದಿಂಡಿನ ಪುಡಿಯನ್ನ ವಾಹಕ ವಸ್ತುವಾಗಿ ಮತ್ತು ಈ ಪ್ರಮುಖ ಸೂಕ್ಷ್ಮಾಣು ಜೀವಿಗಳನ್ನ ಒಳಗೊಂಡಿರುವ ಈ ಮಿಶ್ರಣವು ಪರಿಣಾಮಕಾರಿಯಾದ ಜೈವಿಕ ಗೊಬ್ಬರವಾಗಿ ತಯಾರಾಗುತ್ತೆ. ಅದೇ ನಮ್ಮ Jaivika Siri. Jaivika Siri ಇತರ ರಸಗೊಬ್ಬರಗಳಿಗಿಂತ ಭಿನ್ನವಾಗಿದೆ. ಇದು ಮಣ್ಣಿನ ರಚನೆಯನ್ನ ಉತ್ಕೃಷ್ಟಗೊಳಿಸುತ್ತೆ, ರಾಸಾಯನಿಕ ಗೊಬ್ಬರಗಳ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡುತ್ತೆ ಮತ್ತು ಮಣ್ಣಿನ ಬಳಕೆಗೆ ಪರಿಪೂರ್ಣವಾಗಿದೆ.
ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರಿನ ವತಿಯಿಂದ ಶೂನ್ಯ ಹಾಗೂ ಸುಸ್ಥಿರ ಕೃಷಿಗೆ ಪೂರಕವಾದಂಥ ಏನು ಜೈವಿಕ ಗೊಬ್ಬರಗಳ ಬಳಕೆಯಿಂದ ಕೃಷಿ ಅಭಿವೃದ್ಧಿಗೆ, ಕೃಷಿ ಬೆಳವಣಿಗೆಗೆ ಸಹಕಾರಿಯಾಗುವಂಥ ನಿಟ್ಟಿನಲ್ಲಿ ಆಲೋಚನೆಯನ್ನು ಮಾಡಿ ಮುಸುಕಿನ ಜೋಳದ ದಿಂಡಿನಿಂದಲೇ ತಯಾರಿಸಿರುವಂಥ ಸಂಪೂರ್ಣವಾದಂಥ ಜೈವಿಕ ಗೊಬ್ಬರವನ್ನು ಈ ದಿನ ನಾವು ಅನಾವರಣ ಮಾಡ್ತಾ ಇದ್ದೀವಿ. ಈ ಜೈವಿಕ ಗೊಬ್ಬರವನ್ನು ಕೃಷಿ ವಿಶ್ವವಿದ್ಯಾನಿಲಯದ ವತಿಯಿಂದ Jaivika Siri ಅನ್ನುವಂಥ ಹೆಸರಿನೊಂದಿಗೆ ಇದನ್ನು ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ. ಈ Jaivika Siri ಕೃಷಿಗೆ ಪೂರಕವಾದಂಥ ಚಟುವಟಿಕೆಗಳಿಗೆ ಸಹಕಾರಿಯಾಗಲಿ, ರೈತರ ಅಭ್ಯುದಯಕ್ಕೆ ಇದು ಉತ್ತಮವಾದಂಥ ಪರಿಣಾಮವನ್ನು ನೀಡಲಿ ಅಂತ ಹೇಳಿ ಆಶಿಸ್ತಾ, ಈ ಸಂದರ್ಭದಲ್ಲಿ Jaivika Siri ಒಂದು ಕೃಷಿ ವಿಶ್ವವಿದ್ಯಾನಿಲಯದ ಹೆಮ್ಮೆಯ ಜೈವಿಕ ಗೊಬ್ಬರದ ಬ್ರ್ಯಾಂಡಾಗಿ ಪ್ರಚಲಿತವಾಗಲಿ ಅಂತ ಆಶಿಸ್ತಾ, ಇದರಲ್ಲಿ ದುಡಿದಂಥ, ಇದನ್ನು ಹೊರತರಲಿಕ್ಕೆ ಸಹಕಾರಿಯಾದಂಥ ಎಲ್ಲ ವಿಜ್ಞಾನಿಗಳ ವೃಂದಕ್ಕೆ ಕೃಷಿ ವಿಶ್ವವಿದ್ಯಾನಿಲಯದ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಜೈವಿಕ ಸಿರಿಯು ಒಂದು ಜೈವಿಕ ಗೊಬ್ಬರ. ಇದನ್ನು ವೇಸ್ಟ್ ವೆಲ್ತ್ ಅಂದರೆ ಕಸದಿಂದ ರಸ ಎನ್ನೋ ಕಾನ್ಸೆಪ್ಟ್ನಲ್ಲಿ ನಾವು ಇದನ್ನು ಡೆವಲಪ್ ಮಾಡಿದ್ವಿ. ಇದನ್ನು ICAR NAHP ಮತ್ತು ವರ್ಲ್ಡ್ ಬ್ಯಾಂಕ್ ಧನ ಸಹಾಯದಿಂದ ಈ ಪ್ರಾಡಕ್ಟ್ನ ನಾವು ಲಾಂಚ್ ಮಾಡಿದ್ವಿ ಮತ್ತು ರಿಲೀಸ್ ಮಾಡಿದ್ವಿ. ರೈಟ್. ಇದು ಉದ್ದೇಶ, ಮುಖ್ಯವಾದ ಉದ್ದೇಶ ಏನು ಅಂತಂದರೆ, ನಾವು ನಮ್ಮ ಮಣ್ಣಿನಲ್ಲಿ ಫಲವತ್ತತೆಯನ್ನು ಇಂಪ್ರೂವ್ ಮಾಡಬೇಕು ಅಂತ ಇದರ ಉದ್ದೇಶ. ಮತ್ತು ಇದನ್ನು ಈ ಪ್ರಾಡಕ್ಟ್ನ ಎಂಟೈರ್ ಕರ್ನಾಟಕ ಅಲ್ಲಿ ನಾವು ರೈತರಿಗೆ ತಲುಪಿಸ್ಬೇಕು ಅಂತ ಆಲೋಚಿಸಿದ್ದೀವಿ. ಮತ್ತು ಮುಂದಿನ ದಿನಗಳಲ್ಲಿ ಭಾರತದಾದ್ಯಂತ Jaivika Siri ರಾರಾಜಿಸುತ್ತೆ.
Jaivika Siri ಅಂದರೆ ಒಂದು 100% ಜೈವಿಕ ಗೊಬ್ಬರ. ಇದರಲ್ಲಿ ಯಾವುದೇ ಇನ್ಆರ್ಗ್ಯಾನಿಕ್ ಕಂಟೆಂಟು ಯಾವುದೂ ಇಲ್ಲ. ಬೇರೆ ಥರ ಬೇರೆ ಹಲವಾರು ಜೈವಿಕ ಬಯೋಫರ್ಟಿಲೈಸರ್ಸ್ ಇದ್ದಾವೆ. ಅದರಲ್ಲಿ ಕ್ಯಾರಿಯರ್ ಮೆಟೀರಿಯಲ್ ಅಂದರೆ ಟಾಲ್ಕಮ್ ಪೌಡರ್. ಟಾಲ್ಕಮ್ ಪೌಡರ್ ಅಂದರೆ ಅದೊಂದು ಇನ್ಆರ್ಗ್ಯಾನಿಕ್ ಮೆಟೀರಿಯಲ್. ಸೊ ಈ ಆರ್ಗ್ಯಾನಿಕ್ ಕ್ಯಾರಿಯರ್ ಮೆಟೀರಿಯಲ್ ಯೂಸ್ ಮಾಡುವಾಗ ಅದರಿಂದ ಮಣ್ಣಿನ ವಾಟರ್ ರಿಟೆನ್ಷನ್ ಕೆಪಾಸಿಟಿ ತುಂಬ ಚೆನ್ನಾಗಿರುತ್ತೆ, ಮತ್ತು ಮಣ್ಣಿನ ಟೆಕ್ಸ್ಚರ್ ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆ ಈ ಕ್ಯಾರಿಯರ್ ಮೆಟೀರಿಯಲ್ ಸೂಕ್ಷ್ಮ ಜೀವಿಗಳು ನೈಟ್ರೋಜನ್ ಫಿಕ್ಸರ್ಸ್, ಟಿ ಸಾಲ್ಯುಬಲೈಸರ್ಸ್ ಮತ್ತು ಕೆ ಸಾಲ್ಯುಬಲೈಸರ್ಸನ್ನು ಚೆನ್ನಾಗಿ ಗ್ರೋ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ.
Jaivika Siri ಬಳಸಿದ್ರಿಂದ ನನ್ನ ಹೊಲದಲ್ಲಿ ತುಂಬ ಬದಲಾವಣೆಯಾಗಿದೆ. ಹಾಗೂ Jaivika Siri ಬಳಸಿ ಬೆಳೆ ಬೆಳೆದ್ರಿಂದ ಉತ್ತಮ ಆರೋಗ್ಯಕರವಾದ ಬೆಳೆ ಮತ್ತು ಫಸಲು ಸಹ ಇಳುವರಿ ಬಂದಿದೆ. ಹಿಂದಿನ ಬೆಳೆಗಿಂತ ಈ ಬೆಳೆಯಲ್ಲಿ ಉತ್ತಮ ಬದಲಾವಣೆಯಾಗಿದೆ. ಹಾಗೂ ಈ Jaivika Siri ಬಳಸುವುದರಿಂದ ಉತ್ತಮ ಸದೃಢ ಬೆಳೆಯನ್ನು ಎದುರು ನೋಡಬಹುದಾಗಿದೆ.
ಜೈವಿಕ ಸಿರಿಯನ್ನು ಬಳಸುವುದರಿಂದ ನನ್ನ ಮಣ್ಣಿನಲ್ಲಿ ಉತ್ತಮವಾದ ಬದಲಾವಣೆ ಕಂಡು ಬಂದಿದ್ದು, ನಾನು ಅಧಿಕ ಇಳುವರಿಯನ್ನು ಸಹ ಪಡೆಯುತ್ತಿದ್ದೇನೆ. Jaivika Siri.
ಸುಸ್ಥಿರ ಮತ್ತು ನವೀನ ಕೃಷಿ ಪದ್ಧತಿಗಳ ಭವಿಷ್ಯವು ಬಂದಾಗಿದೆ. Jaivika Siri ಕೇವಲ ಉತ್ಪನ್ನವಲ್ಲ, ಇದು ಒಂದು ಭರವಸೆಯಾಗಿದೆ. ಸುಸ್ಥಿರ ಕೃಷಿ, ವರ್ಧಿತ ಮಣ್ಣಿನ ಆರೋಗ್ಯ ಮತ್ತು ಭಾರತಕ್ಕೆ ಹಸಿರು ಭವಿಷ್ಯದ ಭರವಸೆ. ಬನ್ನಿ, ಕೃಷಿ ಪದ್ಧತಿಗಳಲ್ಲಿನ ಕ್ರಾಂತಿಗಾಗಿ ಜೈವಿಕ ಸಿರಿಯೊಂದಿಗೆ ಒಂದಾಗೋಣ.